ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮ ಜೊತೆ ತುಂಬ ಹೆಲ್ದಿ ಹಾಗೆಯೇ ವಿಭಿನ್ನ ರೀತಿಯಲ್ಲಿ ಮಾಡುವಂಥ ರೋಟಿ ಅಥವಾ chapati, ಅದ್ರ ಜೊತೆಗೆ ನೆಂಚ್ಕೊಳ್ಳಿಕ್ಕೆ ರೆಸ್ಟೋರೆಂಟ್ಗಿಂತಲೂ ರುಚಿಕರವಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಹಾಗೆ ಹೆಲ್ದಿಯಾಗಿ ಮಾಡಬಹುದಾದ kaju paneer recipe ನ ಶೇರ್ ಮಾಡ್ತಾ ಇದ್ದೇನೆ. ರೆಸಿಪಿ ಶುರು ಮಾಡೋಕ್ಕೂ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇದ್ದರೆ ಫಟಾಫಟ್ ಅಂತ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಹೆಲ್ದಿಯಾದ ರೆಸಿಪಿಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಮೊದಲಿಗೆ ಸಾಫ್ಟಾದ ಬಟರ್ ಫ್ರೂಟ್ ಅಥವಾ ಬೆಣ್ಣೆಹಣ್ಣು ಏನಂತೀವಿ ಅದನ್ನು ಬಳಸಿ ರೊಟ್ಟಿ ಮಾಡೋದನ್ನು ನೋಡೋಣ. ಇವಾಗ ಬೆಣ್ಣೆಹಣ್ಣಿನ ಸೀಸನ್ ನಡೀತಾ ಇದೆ. ಬೆಣ್ಣೆಹಣ್ಣನ್ನು ಅವಕಾಡೋ ಅಂತಲೂ ಕರೀತಾರೆ. ಈಗ ಸೀಸನ್ ಶುರುವಾಗಿದೆ, ಹಾಗೆ ಎಲ್ಲ ಕಡೆ ಈ ಹಣ್ಣು ಸಿಗ್ತಾ ಇದೆ. ಇದನ್ನು ಹೇಗೆ ತಿನ್ನೋದು ಅಂತ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಸ್ಮೂದಿ ಅಂತ ಮಾಡ್ಕೊಂಡು ಕುಡಿಬೋದು, ಆದರೆ ತುಂಬ ಸಕ್ಕರೆ ಹಾಕಬೇಕಾಗತ್ತೆ. ಯಾಕೆಂದರೆ ಈ ಬೆಣ್ಣೆಹಣ್ಣಿಗೆ ಯಾವುದೇ ರೀತಿಯಾದಂತಹ ಟೇಸ್ಟ್ ಇರಲ್ಲ, ಸ್ವೀಟಾಗೂ ಇರಲ್ಲ, ಹುಳಿನೂ ಇರಲ್ಲ, ಒಂದು ರೀತಿ ನ್ಯೂಟ್ರಲ್ ಆಗಿರುತ್ತೆ. ತುಂಬ ಸಕ್ಕರೆ ಹಾಕದೇ ಇದ್ದರೆ ಸ್ಮೂದಿನೂ ಸಹ ಚೆನ್ನಾಗಿರಲ್ಲ. ತುಂಬ ಸಕ್ಕರೆ ಬಳಕೆ ಮಾಡೋದು ಸಹ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರ ಬದಲಾಗಿ ಈ ರೀತಿ ರೊಟ್ಟಿ ಅಥವಾ ಚಪಾತಿಯನ್ನು ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆಯೇ ಬೆಣ್ಣೆಹಣ್ಣು ಅದರಲ್ಲಿ ನಾವು ಸೇರಿಸಿದ್ದೀವಿ ಅನ್ನೋದು ಸಹ ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಅದರ ಬದಲಾಗಿ ಟೇಸ್ಟಿಯಾಗಿ ರೊಟ್ಟಿ ರೆಡಿ ಆಗುತ್ತೆ. ಈ ಬೆಣ್ಣೆಹಣ್ಣಿನಲ್ಲಿ ಹೇರಳವಾದ ಪೋಷಣೆಯ ಅಂಶಗಳಿರುತ್ತೆ. ಇದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ಹಾಗೆಯೇ ಜೊತೆಗೆ ತುಂಬಾ ಫೈಬರ್ ಕೂಡ ಇರುತ್ತೆ. ಹಾಗೆ ಮುಖ್ಯವಾಗಿ ಹೆಲ್ದಿ ಫ್ಯಾಟ್ ಅಂತ ಏನು ಹೇಳ್ತೀವಿ, ಅದೇ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ತುಂಬಾ ಇರುತ್ತೆ. ಇದರಿಂದಾಗಿ ನಮ್ಮ ಹಾರ್ಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ನೀವು ಮಕ್ಕಳಿಗೆ ಕೊಟ್ಟರೆ ಅವರ ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಇದು ಮೂಳೆಗಳ ಬೆಳವಣಿಗೆಗೂ ಸಹ ತುಂಬಾ ಅವಶ್ಯಕ. ಗ್ಲೈಸೆಮಿಕ್ ಇಂಡೆಕ್ಸ್ ತುಂಬಾ ಕಡಿಮೆ ಇರುತ್ತೆ. ಇದನ್ನು ತಿನ್ನೋದ್ರಿಂದ ನಿಮ್ಮ ಬ್ಲಡ್ ಶುಗರ್ ಲೆವೆಲಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಮೊದಲಿಗೆ ಈ ಬೆಣ್ಣೆ ಬೆಣ್ಣೆ ಹಣ್ಣು ನೋಡಿ, ಈ ಥರ ಹಣ್ಣು ಚೆನ್ನಾಗಿ ಹಣ್ಣಾಗಿರಬೇಕು, ತುಂಬ ಸಾಫ್ಟ್ ಆಗಿರುತ್ತೆ. ಕಟ್ ಮಾಡಿಕೊಂಡು ಅದ್ರ ಒಳಗಡೆ ಒಂದು ದೊಡ್ಡ ಬೀಜ ಇರುತ್ತೆ, ಆ ಬೀಜನ ನಾನು ತೆಗೊಳ್ ತೆಗೆದುಕೊಳ್ತಾ ಬೆಣ್ಣೆ ಥರ ಇರುವಂತಹ ಪಲ್ಪನ್ನು ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಇದ್ರ ಜೊತೆಗೆ ನಾನು ಒಂದು ಹಿಡಿ ಆಗುವಷ್ಟು ಪಾಲಕ್ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇವೆರಡನ್ನು ನೀರು ಹಾಕ್ದೇನೆ ಗ್ರೈಂಡ್ ಮಾಡಿಕೊಂಡು ಸ್ಮೂತಾದ ಪೇಸ್ಟನ್ನು ತಯಾರು ಮಾಡ್ಕೊಳ್ಬೇಕು. ಇದನ್ನು ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೇನೆ. ನೋಡಿ ಎಷ್ಟು ಬೆಣ್ಣೆ ಥರ ಇದೆ, ಇದನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಈ ಪೇಸ್ಟ್ಗೆ ಒಂದು ಚಮಚ ಉಪ್ಪು ಹಾಕಿ ಕಲಿಸ್ಕೊಳ್ತೀನಿ. ಈಗ ನಾನು ಇದಕ್ಕೆ chapati ಮಾಡಲಿಕ್ಕೆ ಅಥವಾ ರೋಟಿ ಮಾಡಲಿಕ್ಕೆ ಹಿಟ್ಟನ್ನು ಹಾಕಬೇಕು. ಇದು ನಾನು ಮನೆಯಲ್ಲೇ ತಯಾರಿಸಿದ chapati ಹಿಟ್ಟು. ಇದರಲ್ಲಿ ನಾನು ಕಾಪ್ಲಿ ವೀಟ್ ಅಥವಾ ಜವೆಗೋಧಿ, ಹಾಗೆಯೇ ಬಾರ್ಲಿ ಜೊತೆಗೆ ಸೋಯಾಬೀನ್ ಮತ್ತು ಕಿನ್ವಾವನ್ನು ಸಹ ಸೇರಿಸ್ಕೊಂಡು ಮಿಲ್ನಲ್ಲಿ ಕೊಟ್ಟು ಪುಡಿ ಮಾಡಿಸ್ಕೊಂಡು ಬಂದಿದ್ದೇನೆ. ಆ ಹಿಟ್ಟಿನ ರೆಸಿಪಿ ಏನಾದರೂ ನಿಮಗೆ ಬೇಕಂತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಶೇರ್ ಮಾಡ್ತೇನೆ. ನಾನಿಲ್ಲಿ ಒಂದು ಇಡೀ ಬಟರ್ ಫ್ರೂಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಮೂರು ಕಪ್ ಆಗುವಷ್ಟು ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪನೂ ನೀರು ಹಾಕ್ತೇನೆ, ಚೆನ್ನಾಗಿ ಕಲಿಸ್ತೀನಿ. chapati ಹಿಟ್ಟಿನ ಹದದಲ್ಲಿ ನಾನು ಕಲಿಸ್ತಿದ್ದೀನಿ. ಕೊನೆಗೆ ಒಂದು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿ ಸವರಿ ಇಡ್ತಾ ಇದ್ದೇನೆ. ಒಂದು ಐದರಿಂದ ಹತ್ತು ನಿಮಿಷ ಇಟ್ಟರೆ ಸಾಕು. ಅಷ್ಟೊತ್ತಿಗೆ ನಾವು ಕಾಜು ಪನ್ನೀರನ್ನು ರೆಡಿ ಮಾಡ್ಕೊಳ್ಳೋಣ. ಕಾಜು ಪನ್ನೀರ್ ರೆಡಿ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ನಾಲ್ಕು ಟೊಮೆಟೊ, ಹಾಗೆಯೇ ಒಂದು ಈರುಳ್ಳಿ, ಅರ್ಧ ಇಂಚು ಶುಂಠಿ, ಅದ್ರ ಜೊತೆಗೆ ಆರಿಂದ ಏಳು ಎಸ್ ಬೆಳ್ಳುಳ್ಳಿ ಎಸಳುಗಳು, ಹಾಗೆ ಕರಿಬೇವು ಮತ್ತು ಈ ಕೊತ್ತಂಬರಿ ಸೊಪ್ಪಿನ ಕಡ್ಡಿನೂ ಸಹ ಎಸೆದಿಲ್ಲ ನಾನು, ಈ ಕಡ್ಡಿನೂ ಸಹ ಇದರಲ್ಲಿ ಬಳಸ್ತಾ ಇದ್ದೇನೆ. ಇದನ್ನೆಲ್ಲ ಸೇರಿಸಿ ನಾನು ಕ್ರೀಮಿಯಾದ ಗ್ರೇವಿಯನ್ನು ರೆಡಿ ಮಾಡ್ಕೊಳ್ಬೇಕು. ಮೊದಲಿಗೆ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಪನ್ನೀರನ್ನು ತೆಗೆದುಕೊಂಡಿದ್ದೇನೆ. ಈಗ ಈ ಪನ್ನೀರನ್ನು ನಾನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕಾದ್ರೆ ಕ್ಯೂಬ್ ಥರನೂ ಕಟ್ ಮಾಡ್ಕೊಳ್ಬೋದು. ಈಗ ಒಂದು ಕಡಾಯಿಯಲ್ಲಿ ಒಂದು ಚಮಚ ಎಣ್ಣೆ ಜೊತೆಗೆ ಒಂದು ಚಮಚ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಅದ್ರ ಜೊತೆಗೆ ಕಾಲು ಕಪ್ ಆಗುವಷ್ಟು ಗೋಡಂಬಿನ ಹಾಕ್ಕೊಳ್ಬೇಕು. kaju paneer ಅಂದಮೇಲೆ ಗೋಡಂಬಿ ಬೇಕೇ ಬೇಕಲ್ವಾ? ಇದನ್ನು ಹೀಗೇ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಇದ್ರ ಜೊತೆಗೆ ಕಟ್ ಮಾಡ್ಕೊಂಡಿರುವಂತಹ ಬೆಳ್ಳುಳ್ಳಿ, ಶುಂಠಿ, ಜೊತೆಗೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಎಲ್ಲವನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಟೊಮೆಟೊನೂ ಸಹ ಸೇರಿಸ್ಕೊಂಡು ಬಾಡಿಸ್ಕೊಳ್ಬೇಕು. ಈಗ ಒಂದೂವರೆ ಚಮಚ ಆಗುವಷ್ಟು ಉಪ್ಪು, ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಜೀರಿಗೆ ಪುಡಿ, ಹಾಗೆ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ ಪೌಡರನ್ನು ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಇದನ್ನು ಸೈಡಲ್ಲಿ ಇಡ್ತಾ ಇದ್ದೇನೆ. ಆಮೇಲೆ ಇದನ್ನು ರುಬ್ಕೊಳ್ಬೇಕು. ಅದಕ್ಕೆ ಇನ್ನೊಂದು ಪ್ಯಾನ್ನಲ್ಲಿ ಪನ್ನೀರನ್ನು ಹುರ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನೀರನ್ನು ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಚೌಕಾಸಿ ಮಾಡಿ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿದ್ದೆ, ಅದರಿಂದ ಪನ್ನೀರೆಲ್ಲ ಪ್ಯಾನ್ಗೆ ಹಿಡ್ಕೊಳ್ತಾ ಇದೆ. ನೀವು ಬೇಕಾದರೆ ಒಂದೆರಡರಿಂದ ಮೂರು ಚಮಚ ತುಪ್ಪ ಹಾಕಿ ಹಾಕಿ ಮಾಡ್ಕೊಳ್ಬೋದು.
ಈಗ ಅದಕ್ಕೆ ನಾನು ಕಾಲು ಚಮಚ ಆಗುವಷ್ಟು ಜೀರಿಗೆ ಪುಡಿ ಹಾಗೆಯೇ ಕಾಲು ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಫ್ರೈ ಆಗಿದೆ. ಇದು ಇದಕ್ಕೆ ನಾನು ಒಂದು ಕಪ್ಪು ಬಿಸಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ರೀತಿ ಬಿಸಿ ನೀರು ಸೇರಿಸ್ಕೊಳ್ಳೋದ್ರಿಂದ ಪನ್ನೀರು ಗಟ್ಟಿ ಆಗೋದಿಲ್ಲ, ಸಾಫ್ಟಾಗೇ ಇರುತ್ತೆ. ಸೈಡಲ್ಲಿ ಎತ್ತಿಡ್ತಾ ಇದ್ದೇನೆ. ಈಗ ಈಗ ಮಸಾಲವನ್ನು ರೆಡಿ ಮಾಡ್ಕೊಳ್ಬೇಕು. ಅದಕ್ಕಾಗಿ ಈ ಹುರಿದಿಟ್ಕೊಂಡಂಥ ಮಸಾಲವನ್ನು ಅಥವಾ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರೇನು ಬಳಸ್ತಾ ಇಲ್ಲ, ಹಾಗೆಯೇ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಸ್ಮೂತಾದ ಪೇಸ್ಟ್ ರೆಡಿಯಾಗಿದೆ. ಈ ಪೇಸ್ಟನ್ನು ನಾನು ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದರ ಜೊತೆ ಎರಡರಿಂದ ಮೂರು ಪಲಾವ್ ಎಲೆಯನ್ನು ಹಾಕ್ಕೊಂಡು ನಂತರ ಬಿಸಿಯಾದ ಮೇಲೆ ಈ ರುಬ್ಬಿಟ್ಟುಕೊಂಡಂತಹ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಖಾರಕ್ಕೆ ಇಲ್ಲೆಲ್ಲೂ ಸಹ ಮೆಣಸನ್ನು ಯೂಸ್ ಮಾಡಿಲ್ಲ, ಆದ ಕಾರಣ ಈಗ ನಾನು ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಕುದಿ ಬಂದ ಮೇಲೆ ಆ ನಿಮ್ಮ ಪನ್ನೀರು ಅದರ ಜೊತೆಗಿರೋ ನೀರನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಕುದಿ ಬರಿಸ್ಬೇಕು. ಈ ಕುದಿ ಬಂದ ಮೇಲೆ ಕಟ್ ಮಾಡಿಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ರುಚಿಕರವಾದ ಆರೋಗ್ಯಕರವಾದ ಕಾಜು ಪನ್ನೀರ್ ರೆಡಿಯಾಗಿದೆ. ಇದು ನನ್ನದೇ ಸ್ಟೈಲ್. ನೀವು ರೆಸ್ಟೋರೆಂಟ್ಗೆ ಹೋದ್ರೂ ಈ ಟೇಸ್ಟು ನಿಮಗೆ ಸಿಗಲಿಕ್ಕೆ ಚಾನ್ಸೇ ಇಲ್ಲ. ನೀವು ಕೊತ್ತಂಬರಿ ಸೊಪ್ಪು ಬದಲಾಗಿ ನೀವು ಕಸೂರಿ ಮೇಥಿನೂ ಸಹ ಬಳಸ್ಕೊಳ್ಬೋದು. ಅದು ಸಹ ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಈಗ ಇದು ರೆಡಿಯಾಗಿದೆ, ಮುಚ್ಚಿಡೋಣ. chapati ನ ರೆಡಿ ಮಾಡ್ಕೊಳ್ಬೇಕು. ನಾನು ಒಂದು ಮೀಡಿಯಮಿಂದ ದೊಡ್ಡ ಸೈಜಿನ ಉಂಡೆ ಗಾತ್ರದ ಉಂಡೆನೇ ಮಾಡ್ಕೊಂಡಿದ್ದೀನಿ. ನಿಮಗೆ ನಿಮಗೆ ಬೇಕಾದ ಆಕಾರದಲ್ಲಿ ಬೇಕಾದ ಸೈಜಿನಲ್ಲಿ ಉಂಡೆಗಳನ್ನು ತಯಾರಿಸ್ಕೊಳ್ಬೋದು. ಈ ರೀತಿ ಹಿಟ್ಟನ್ನು ಉಂಡೆ ಮಾಡಿಕೊಂಡು chapati ಹೇಗೆ ಲಟ್ಸ್ತಿರೋ ಹಾಗೆಯೇ ಹಿಟ್ಟನ್ನು ಹಾಕ್ಕೊಂಡು chapati ಯನ್ನು ಮಾಡ್ಕೊಂಡು ಆದಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೊಳ್ಬೋದು. ಮಾಡಿಕೊಂಡು ನಾನು ಬಿಸಿ ತವಾದ ಮೇಲೆ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಏನು ಬಳಸ್ತಾ ಇಲ್ಲ, ಎಣ್ಣೆ ಬೇಕಾಗಲ್ಲ. ಯಾಕೆಂದರೆ ಆ ಬೆಣ್ಣೆ ಹಣ್ಣಿನಲ್ಲಿರುವಂತಹ ಫ್ಯಾಟೇ ಸಾಕಾಗತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ ಇದು chapati ಅಥವಾ ರೋಟಿ. ನೀವು ಬೇಕಾದರೆ ತುಪ್ಪ ಅಥವಾ ಎಣ್ಣೆನ ಬಳಸ್ಕೊಳ್ಬೋದು. ನಾನಿಲ್ಲಿ ಏನು ಬಳಸ್ತಾ ಇಲ್ಲ. ನಾನು ಇದನ್ನು ಒಂದು ಬಟ್ಟೆ ಮೇಲೆ ಬೇಯಿಸಿದ ಇಟ್ಕೊಳ್ತಾ ಇದ್ದೇನೆ. ಈ ರೀತಿ ಬಟ್ಟೆಯಲ್ಲಿ ಇಡೋದ್ರಿಂದ ಸ ಬೆಳಗ್ಗೆ ಮಾಡಿರೋ chapati ಸಂಜೆ ತನಕ ಸಾಫ್ಟಾಗೇ ಇರುತ್ತೆ. ಒಂದ್ಸಲ ಬೇಕಾದರೆ ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಈ ಥರ ಬಟ್ಟೆಯಲ್ಲೇ ಮುಚ್ಚಿಡೋದು. ಈವನ್ ಟಿಫನ್ ಬಾಕ್ಸಿಗೂ ಸಹ ಈ ರೀತಿ ಬಟ್ಟೆಯಲ್ಲಿ ಸುತ್ತಿನೇ ನಾನು ಕಳಿಸೋದು. ಆರೋಗ್ಯಕರವಾದ chapati ರೆಡಿಯಾಗಿದೆ. ಇದರ ಜೊತೆಗೇನೆ kaju paneer ಸಹ ರೆಡಿಯಾಗಿದೆ. ಈ ಎರಡರ ಕಾಂಬಿನೇಷನ್ ಸೂಪರಾಗಿದೆ. ಒಮ್ಮೆ ಮನೇಲಿ ಟ್ರೈ ಮಾಡಿ. ಒಂದು ಸಲ ಮಾಡಿದರೆ ದಿನನಿತ್ಯನೂ ಇದೇನೇ ಮಾಡಿ ತಿನ್ನೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿದೆ ಇದು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಜೊತೆಗೆ ಕಮೆಂಟ್ ಮೂಲಕ ನಿಮ್ಮ ಫೀಡ್ಬ್ಯಾಕನ್ನು ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.